ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಬೇಲೂರಿನ ಸಮುದ್ರ ತೀರದಲ್ಲಿರುವ ಒಂದು ಸಣ್ಣ ಹಳ್ಳಿಯ ಕತೆ ಇದು. ಅಲ್ಲಿ ಒಬ್ಬ ಯುವಕನಿರ್ತಾನೆ, ಅವನ ಹೆಸರು ರಘು ಅಂತ. ಹೇಗೆ ಅವನು ದೇವರ ಮೇಲೆ ನಂಬಿಕೆ ಮತ್ತು ಭರವಸೆ ಇಟ್ಟುಕೊಂಡು ತನ್ನ ಜೀವನವನ್ನು ಕಂಡುಕೊಳ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಕರಾವಳಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಲ್ಲಿ ಬೇಲೂರೆಂಬ ಊರಿತ್ತು. ಸಮುದ್ರದ ಅಲೆಗಳ ಶಬ್ದ, ಮಣ್ಣಿನ ವಾಸನೆ, ಜನರ ಸರಳ ನಗು. ಅಲ್ಲಿ ಒಂದು ಮಣ್ಣಿನ ಮನೆ ಇತ್ತು. ಆ ಮನೆಯಲ್ಲಿ ವಾಸ ಮಾಡುತ್ತಿದ್ದ ರಘು ಎಂಬ ಯುವಕ. ಅವನ ತಂದೆ ಕೃಷಿ, ತಾಯಿ ದೇವರ ಭಕ್ತಿ. ಬಡತನ ಇದ್ರೂ ಸಹ ಮನಸ್ಸು ದೊಡ್ಡದು, ಕನಸುಗಳು ಗಗನಕ್ಕಿಂತ ಉನ್ನತ. ಪ್ರತಿ ಬೆಳಿಗ್ಗೆ ರಘು ದೇವಾಲಯದ ಕಡೆಗೆ ಹೋಗುತ್ತಿದ್ದನು. ಮಣ್ಣಿನ ನೆಲದಲ್ಲಿ ಮೊಣಕಾಲು ಹಾಕಿ ಕೈ ಮುಗಿದು ಹೇಳುತ್ತಿದ್ದನು, ದೇವರೇ, ನನ್ನ ಜೀವನಕ್ಕೆ ಅರ್ಥ ಕೊಡುವುದು ನಿನ್ನ ಕೆಲಸ. ಅವನ ಕಣ್ಣುಗಳಲ್ಲಿ ದೊಡ್ಡ ಕನಸು, ಆದರೆ ಕೈಗಳಲ್ಲಿ ಕಷ್ಟ ಮಾತ್ರ. ದಿನವಿಡೀ ದುಡಿದು ರಾತ್ರಿಯ ತಾಯಿಯ ಕಣ್ಣೀರನ್ನು ಒರೆಸುತ್ತಿದ್ದನು. ಒಂದು ವರ್ಷ ಕಳೆದ ವೇಳೆ ಮಳೆ ಹೊಡೆದವು, ಬೆಳೆ ಹೋದವು, ಮನೆ ಕುಸಿದು ಬಿಟ್ಟಿದ್ದವು. ಮನೆಯಲ್ಲಿದ್ದ ಎರಡು ಹಸುಗಳು ಸತ್ತೋದವು. ಆದರೆ ರಘು ನಗುತ್ತಾ ಹೇಳಿದನು, ಜೀವನ ಕಷ್ಟವಾದರೆ ಅದು ದೇವರ ಪರೀಕ್ಷೆ. ನಂಬಿಕೆ ಪರೀಕ್ಷೆಗೆ ಸಿಕ್ಕಾಗ ಅದು ಬದಲಾಗುತ್ತದೆ. ತಾಯಿ ಕೇಳಿದಳು, ಮಗ, ಇಷ್ಟು ಕಷ್ಟದಲ್ಲಿಯ ನಗುತ್ತೀಯ? ರಘು ನಗುತ್ತಾ ಹೇಳಿದನು, ನಗು ಉಳಿದ ಶಕ್ತಿ ಅಮ್ಮ, ನಗುವೇ ಹೋದರೆ ಜೀವನವೇ ಹೋಗುತ್ತದೆ. ಆ ದಿನದಿಂದ ರಘು ಹೊಸ ಹಾದಿಯನ್ನು ಹಿಡಿದನು. ಹಳೆಯ ಬೈಕನ್ನು ಮಾರಿಕೊಂಡು ಆ ಹಣದಲ್ಲಿ ಮರಳಿನ ಆಟಿಕೆಗಳನ್ನು ಮಾಡತೊಡಗಿದನು. ತೀರದ ಮರಳಿನಿಂದ ದೇವರ ಮೂರ್ತಿಗಳನ್ನು, ಹಕ್ಕಿಗಳನ್ನು ಚಿನ್ನದಂತೆ ತಯಾರಿಸಿದನು. ಜನರು ನೋಡಿ ಆಶ್ಚರ್ಯಪಟ್ಟರು. ಕೆಲವರು ಖರೀದಿಸಿದರು, ಕೆಲವರು ಪ್ರೋತ್ಸಾಹಿಸಿದರು, ಮತ್ತೆ ಕೆಲವರು ನಗ್ತಾ ಇದ್ರು. ಮರಳಿನಿಂದ ಜೀವನ ಕಟ್ಟಾಯಿತು. ರಘು ಶಾಂತವಾಗಿ ಹೇಳಿದನು, ನಂಬಿಕೆ ಇದ್ದರೆ ಮರಳು ಚಿನ್ನವಾಗಬಹುದು. ಒಂದು ದಿನ ಮಂಗಳೂರಿನ ಕಾಲೇಜಿನ ಪ್ರಾಧ್ಯಾಪಕರು ಬಂದರು. ಅವರು ರಘುವಿನ ಕೃತಿಗಳನ್ನು ನೋಡಿ ಕಣ್ಣೀರಿಟ್ಟರು. ಅವರ ಮಾತುಗಳು ರಘುವಿನ ಜೀವನವನ್ನು ಬದಲಾಯಿಸಿದವು. ಆ ಮಣ್ಣುಗಳಲ್ಲಿ ಕಲೆ ಇದೆ ಮಗ, ದೇವರ ಸ್ಪರ್ಶ ಇದೆ. ಆ ದಿನದಿಂದ ರಘು ಅವರ ಮಾರ್ಗದರ್ಶನದಲ್ಲಿ ಕಲೆಯಲ್ಲಿ ತರಬೇತಿ ಪಡೆದನು. ಅವನ ಕೃತಿಗಳು ಪ್ರದರ್ಶನಗಳಲ್ಲಿ ಪ್ರಶಂಸೆ ಗಳಿಸಿದನು. ಆದಾಯ ಬಂತು, ಗೌರವ ಸಹ ಬಂತು. ಒಂದು ಸಂಜೆ ರಘು ದೇವರ ಮುಂದೆ ಮೊಣಕಾಲು ಹಾಕಿ ಹೇಳಿದನು, ದೇವರೇ, ನಂಬಿಕೆ ತಡ ಆಗಬಹುದು, ಆದರೆ ಕೈ ಬಿಡುವುದಿಲ್ಲ. ಅವನು ತಾಯಿಯ ಕೈ ಹಿಡಿದು ಹೇಳಿದನು, ನಮ್ಮ ಬಡತನವೇ ನನ್ನ ಶಿಕ್ಷಕ ಅಮ್ಮ. ಇಂದು ರಘು ತನ್ನ ಗ್ರಾಮದಲ್ಲಿ ಮಕ್ಕಳಿಗೆ ಕಲೆಯನ್ನು ಕಲಿಸುತ್ತಾನೆ. ಮಣ್ಣಿನಿಂದ ಜೀವನವನ್ನು ಕಟ್ಟಿಕೊಳ್ಳುವ ನಂಬಿಕೆ ಪಾಠವನ್ನು ಕಲಿಸುತ್ತಾನೆ. ಗ್ರಾಮದವರು ಹೆಮ್ಮೆ ಪಟ್ಟರು. ಹೇಳ್ತಾರೆ, ರಘು ಮರಳಿನಿಂದ ದೇವರನ್ನು ಕಟ್ಟಿದ ಹುಡುಗ. ಅವನ ಜೀವನ ಹೇಳುತ್ತದೆ, ದೇವರು ದೂರದಲ್ಲಿ ಇದ್ದರೂ ಸಹ ನಂಬಿಕೆಯಲ್ಲಿ ಇದ್ದಾರೆ. ಬೇಲೂರಿನ ಸಮುದ್ರ ತೀರದಲ್ಲಿ ಇಂದೂ ಸಹ ಮರಳಿನ ಮೇಲೆ ಕತ್ತಲಿನಲ್ಲಿ ಬೆಳಗುವ ದೀಪ ಕಾಣುತ್ತದೆ. ಆದರೆ ಕೇವಲ ದೀಪ ಅಲ್ಲ, ಅದು ರಘುವಿನ ನಂಬಿಕೆಯ ಶಕ್ತಿ. ನಂಬಿಕೆ ಇದ್ದರೆ ಮರಳು ದೇವರಾಗಬಹುದು. ಗೈಸ್, ಸ್ಟೋರಿ ಹೇಗಿತ್ತು? ಇಂತಹ ಪ್ರೇರಣಾದಾಯಕತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಪ್ರೇರಣಾದಾಯಕ ರೋಚಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, knowledge, take care self and bye bye.